ನಮಸ್ಕಾರ.
ನಮಸ್ಕಾರ.
ರೈಟ್, ತಮ್ಮ ಹೆಸರು?
ಡಾಕ್ಟರ್ ಶಿವಾನಂದ್ ಮಾನ್ವಿ ಅಂತ.
ಶಿವಾನಂದ್ ಮಾನ್ವಿ ಅಂತ, from Gadag. Yes sir. Sir, ನಿಮ್ಮ ಪ್ರೊಫೆಷ್ನಲ್ ಫೀಲ್ಡ್ನಲ್ಲಿ ಆ್ಯಕ್ಚುಲಿ ನೀವು ಡಾಕ್ಟ್ರು. ಡಾಕ್ಟ್ರ್ ಅಂದರೆ ನೀವು ಆಲ್ಮೋಸ್ಟ್ ಅಲ್ಲಿ ಎಂಜಾಯ್ ಮಾಡಿರ್ತೀರ, ಸಾಕಷ್ಟು ಟೂರು ಮಾಡಿರ್ತೀರಾ, ಎಲ್ಲ ಮಾಡಿರ್ತೀರಾ. ಬಟ್ ವೆಸ್ಟೀಜ್ ಮ್ಯಾನೇಜ್ಮೆಂಟ್ ಕೊಟ್ಟಿರ್ತಕ್ಕಂಥ ಈ ದುಬೈ ಟ್ರಿಪ್ನಲ್ಲಿ ನೀವೇನು, ನಿಮ್ಮ ಮನಸ್ಸಿಗೆ ಏನು, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಲಾಸ್ಟ್ 32 ಇಯರಿಂದ ನಾನು 24x7 ನಾನು ಮೆಡಿಕಲ್ ವರ್ಕ್ ಮಾಡ್ತಾ ಇದ್ದೀನಿ.
Yes sir.
So ನಾವು ಕೂಡ ಆಲ್ ಡಾಕ್ಟರ್ಸ್ ನಾವು ಎಂಜಾಯ್ ಮಾಡ್ತೇವೆ. ಯಾವ ರೀತಿ ಎಂಜಾಯ್ ಮಾಡ್ತೀವಿ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಅಲ್ಲಿ ಒಂದು ಗೋಕರ್ಣ ಹೋಗೋಣ, ಎಲ್ಲಿ ಒಂದು ಮುರುಡೇಶ್ವರ ಹೋಗೋಣ, ಇಲ್ಲೇ ಉಡುಪಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಇದು ಸಣ್ಣ ಸಣ್ಣದಾದ ಪ್ಯಾಕೇಜ್ ಪ್ಲ್ಯಾನು. ಬಟ್ ನಮ್ಮಲ್ಲಿ ಯಾವ ರೀತಿ ಇದೆ ಅಂದರೆ, ದುಡ್ಡು ಕರೋಡಗಟ್ಟಲೆ ದುಡ್ಡಿದೆ. ಬಟ್ ನಮ್ಗೆ ಎಂಜಾಯ್ ಮಾಡಲಿಕ್ಕೆ ಹೊರಗಡೆ ಈ ರೀತಿ ಔಟ್ಸೈಡ್ ನಮಗೆ ಯಾವ ರೀತಿ ಕಾನ್ಸೆಪ್ಟ್ ಇರ್ತಿರ್ಲಿಲ್ಲ, ಇರೋದಿಲ್ಲ. ಸೊ ವೆಸ್ಟೀಜ್ ಬಂದಾಗ ನಾನೀಗ 7 ಇಯರ್ ರನ್ನಿಂಗು. ಇವಾಗ ನೋಡ್ತಾ ಇದ್ದೀನಿ ನಾನು, ಈ ಟ್ರಾವೆಲ್ ಫಂಡ್ ಅನ್ನೋದು ಏನಿದೆಯಲ್ಲ, ಈ ಟ್ರಾವೆಲ್ ಫಂಡನ್ನು ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದು ಕಂಪ್ನಿ ನಮಗೆ ಎಂಜಾಯ್ ಮೂಲಕ ತೋರಿಸ್ತಾ ಇದೆ. ಇಲ್ಲಿ ನೋಡಿ, ಈ ನಾವು ಏನು ನೋಡ್ತಾ ಇದ್ದೀವಿ, ಎಲ್ಲ ದೊಡ್ಡ ದೊಡ್ಡ ಟವರ್ಗಳು ಇವೆಲ್ಲ ಏನು ನೋಡ್ತಾ ಇದ್ದೀವಿ, ಇದು ಒಂದು ನಾವು ಕ್ಯಾಲೆಂಡ್ರಲ್ಲಿ ನೋಡ್ತಿದ್ದೀವಿ ಇದನ್ನು. ಮನೆಯಲ್ಲಿ ಒಂದು ಮಾರ್ಕೆಟಲ್ಲಿ ಹೋಗಿ ಒಂದು ಕ್ಯಾಲೆಂಡರ್ ತೊಗೊಳ್ಳೋದು, ನಮ್ಮ ಬೆಡ್ರೂಮ್ಗೆ ಹಚ್ಚೋದು, ನಮ್ಮ ಹಾಲಿಗೆ ಹಚ್ಚೋದು ಎಲ್ಲ ಮಾಡ್ತಾ ಇದ್ವಿ. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕಣ್ಣಾರೆ ನೋಡ್ತಾ ಇದ್ದೀವಲ್ಲ, ಸೊ ಇದು ವಂಡರ್ಫುಲ್ ನಮ್ಮದು ಒಂದು ಲೈಫ್ ಸ್ಟೈಲ್ ಅಂತೀವಿ ನಾವು. ಇದನ್ನು ನಮಗೆ ಎಂಜಾಯ್ ಮಾಡಲಿಕ್ಕೆ ವೆಸ್ಟೀಜ್ ಕೊಟ್ಟಿದೆಯಲ್ಲ, ಎಷ್ಟು thanks ಹೇಳಿದ್ರು ನಮಗೆ ಕಡಿಮೆನೇ. ಯಾಕಂತ ಹೇಳಿದ್ರೆ, ಒಬ್ಬ ಡಾಕ್ಟ್ರಾಗಿ ನಾ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಇಲ್ಲಿರುವಂಥ ಸಪ್ಲಿಮೆಂಟ್ರಿ ನೋಡಿ ನಾನು ಚೂಸ್ ಮಾಡಿ ಕಂಪ್ನಿಗೆ ಜಾಯ್ನ್ ಆದೆ. ಬಟ್ ಕೆಲವೊಬ್ರು ಹೇಳ್ತಾರೆ, ಇಲ್ಲಿ ಚಹಾ ಪುಡಿ ಇದೆ, ಪೇಸ್ಟ್ ಇದೆ, ಸೋಪ್ ಇದೆ, ಇದನ್ನು ಸೇಲ್ ಮಾಡಬೇಕು, ನಾವು ಸೇಲ್ಸ್ಮ್ಯಾನ ಅಂತ ಕೇಳ್ತೀವಿ. ಬಟ್ ಅಲ್ಲ, ಒಬ್ಬ ಸೇಲ್ಸ್ಮನ್ ಕೂಡ ಒಂದು ಟಾಪ್ ಆಗಿ ಒಬ್ಬ ಅಂಬಾಸಡರ್, ಬ್ರಾಂಡ್ ಅಂಬಾಸಡರ್ ಯಾವ ರೀತಿ ಲೈಫ್ ಎಂಜಾಯ್ ಮಾಡ್ತಾನೆ, ಆ ರೀತಿ ಲೈಫ್ ಎಂಜಾಯ್ ಮಾಡಿಸ್ತಿದೆ ನಮ್ಮ ಕಂಪ್ನಿ. ಸೊ ಈ ಕಂಪ್ನಿನ ನಾವು ಲೋ ಆಗಿ ಥಿಂಕ್ ಮಾಡೋದಕ್ಕಿಂತ ಒಂದು ಹೈ ಲೆವೆಲ್ ಹೋಗ್ತೀವಿ ಅಂತ ಥಿಂಕ್ ಮಾಡಿ ನಾವು ವರ್ಕ್ ಮಾಡಬೇಕು. ಮತ್ತು 2 to 3 year ನೀವು ಏನಾದರೂ ಹಾರ್ಡ್ ವರ್ಕ್ ಮಾಡಿದ್ರೆ ಅಂತ ಹೇಳಿದ್ರೆ, ಲೈಫ್ ಸ್ಟೈಲ್ ಈ ರೀತಿ ನೀವು ಚೇಂಜ್ ಮಾಡ್ಕೋಬೋದು ಅಂತ ನಮ್ಮ ಮಾತನ್ನು ಹೇಳಿ ನಿಮಗೆ thanks ಹೇಳ್ತಾ, wish you health and wealth. Thank you.
Thank you sir, thank you so much, thank you.